ಒಂದೇ ಮನೆಯ ಹೆಣ್ಮಕ್ಳವರು ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿದ್ದ ಪ್ರಾಪ್ತ ಬಾಲಕಿಯರು ಇದ್ದಕ್ಕಿದ್ದಂತೆ 9ನೇ ಮಹಡಿಯಿಂದ ಜಿಗಿದು ಸಾಯಲು ನಿರ್ಧಾರ ಮಾಡಿದ್ರು. ಕೊನೆಗೆ ಅದು ನಡೆದೇ ಹೋಯಿತು. ಈ ಘಟನೆ ನಡೆದಿರೋದು ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿನ ಆ ಭಾರತ್ ಸಿಟಿ ಸೊಸೈಟಿ ಎಂಬಲ್ಲಿ. ಇದೇ ಊರಲ್ಲಿ ಚೇತನ್ ಕುಮಾರ್ ಅನ್ನೋ ವ್ಯಕ್ತಿಗೆ 3 ಹೆಣ್ಮಕ್ಳಿದ್ರು. ಆತನಿಗೆ ಇಬ್ಬರು ಹೆಂಡತಿಯರು, ಪತ್ನಿಯ ತಂಗಿಯನ್ನೇ ಆತ ಇನ್ನೊಮ್ಮೆ ಮದುವೆಯಾಗಿದ್ದ. ಆ ಇಬ್ಬರಿಗೂ ಹುಟ್ಟಿದ್ದ ಮಕ್ಕಳೇ ನಿಶಿಕಾ, ಪ್ರಾಚಿ ಮತ್ತು ಪಕಿ. ಈ ಮೂವರಿಗೆ ವಯಸ್ಸು ಕೇವಲ 15ರಲ್ಲೇ ಇದೆ. ನಿಶಿಕಾಗೆ 16 ವಯಸ್ಸಿದ್ರೆ ಪ್ರಾಚಿಗೆ 14 ವಯಸ್ಸು, ಇನ್ನು ಪಕಿಗೆ 12 ವಯಸ್ಸಿತ್ತು. ಈ ಮೂವರು ಒಂದೇ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ರು, ಸ್ವಂತ ಅಕ್ಕ ತಂಗಿಯರಂತೆ ಇದ್ರು. ಬಟ್ ಅವರಿಗೆ ಒಂದು ವಿಷಯ ಅಡಿಕ್ಟ್ ಆಗಿತ್ತು, ಅದೇ ಕೊರಿಯನ್ ಲವ್ವರ್. ಕೊರಿಯನ್ ಲವ್ವರ್ ಅಂದ್ರೆ ಅವನೊಬ್ಬ ಲವ್ವರ್ ಅನಿಸ್ಬೋದು, ಬಟ್ ಅವನು ಯುವಕನಲ್ಲ, ಅದೊಂದು ಆನ್ಲೈನ್ ಗೇಮಿಂಗ್ ಆ್ಯಪ್. ಇದೇ ಈ ಆ್ಯಪ್ನ ಗೇಮ್ ಆಡೋದು ಈ ಮೂವರಿಗೂ ಅಡಿಕ್ಟ್ ಆಗ್ಬಿಟ್ಟಿತ್ತು. ಆ ಅಡಿಕ್ಟೇ ಈ ದಿನ ಮೂವರು ಅಕ್ಕ ತಂಗಿಯರ ದಾರುಣ ಸಾವಿಗೆ ಕಾರಣವಾಗಿದೆ. ಕೊರಿಯನ್ನ ಆನ್ಲೈನ್ ಲವ್ ಗೇಮ್ ಒಂದ್ ರೀತಿ ಮಾನಸಿಕವಾಗಿ ದೈಹಿಕವಾಗಿಯೂ ಕನೆಕ್ಟ್ ಮಾಡೋ ಗೇಮ್. ಹದಿಹರೆಯದವರಿಗೆ ಸೆನ್ಸಿಟಿವ್ ಗೇಮ್ ಅಂತಲೇ ಹೇಳ್ಬೋದು. ಕೋವಿಡ್-19 ಟೈಮಲ್ಲಿ ಈ ಆಟಕ್ಕೆ ಎಷ್ಟೋ ಯುವಕ ಯುವತಿಯರು ಕನೆಕ್ಟ್ ಆಗಿದ್ರಂತೆ. ಈ ಕೊರಿಯನ್ ಲವ್ ಗೇಮ್ ಅನ್ನ ಟಾಸ್ಕ್ ಆಧಾರಿತ ಆನ್ಲೈನ್ ರೊಮ್ಯಾಂಟಿಕ್ ಆಟ ಅಂತಾನೂ ಹೇಳಿದ್ದಾರೆ. ಇದರಲ್ಲೇ ಅರ್ಥವಾಗುತ್ತೆ ಈ ಆಟದ ತೀವ್ರತೆ ಯಾವ ಮಟ್ಟಿಗೆ ಇರುತ್ತೆ ಅಂತ. ಈ ಕೊರಿಯನ್ ಲವ್ವರ್ ಅನ್ನೋ ಲವ್ ಗೇಮ್ಗೆ 12ರಿಂದ 18 ವಯಸ್ಸಿನ ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಲಾಗಿರುತ್ತೆ. ಮೊದಮೊದಲು ಎಂಟರ್ಟೈನ್ಮೆಂಟ್ನಂತೆ ಕಾಣಿಸುವ ಈ ಗೇಮ್ ಮುಂದೆ ಸ್ಲೋ ಆಗಿ ವಾಟ್ಸಪ್ ರೀತಿಯೇ ಚಾಟಿಂಗ್ಗಳು, ಫೋಟೋಸ್ ಶೇರಿಂಗ್ಗಳು ಶುರುವಾಗ್ತವೆ. ಆನಂತರ ಸ್ಕೂಲ್ ವಾತಾವರಣ, ಫ್ರೆಂಡ್ಸ್ನಂತಹ ಜನ, ಫ್ಯಾಮಿಲಿಯಂತೆ ಕೇರಿಂಗ್, ಹೀಗೆ ಹೊಸ ಪ್ರಪಂಚವನ್ನೇ ಕ್ರಿಯೇಟ್ ಮಾಡಲಾಗಿರುತ್ತೆ. ಇದಕ್ಕೆ ಯುವ ಜನತೆ ತುಂಬಾ ಕನೆಕ್ಟ್ ಆಗಿರ್ತಾರೆ. ಮುಂದೆ ಲವ್ ಮೆಸೇಜ್ ಸೆಂಡ್ ಮಾಡಲಾಗಿರುತ್ತೆ. ಆ ವಯಸ್ಸನ್ನ ಸೆಳೆಯುವಂತಹ ಮೆಸೇಜಸ್ ಚಾಟಿಂಗ್ ಮಾಡುವವರನ್ನ ಸೆಳೆಯುವಂತೆ ಮಾಡುತ್ತೆ. ಇನ್ನು ಫ್ರೆಂಡ್ನಂತೆ ಲವ್ವರ್ನಂತೆ ಕನೆಕ್ಟ್ ಆಗಿರೋರಿಗೆ ಬಾಡಿ ಪಾರ್ಟ್ನರ್ ಆಗಿ ಆಫರ್ ಬರುತ್ತೆ. ಅಲ್ಲೇ ಯುವಕರು ಯುವತಿಯರು ದಾರಿ ತಪ್ಪಿ ಬಿಡ್ತಾರೆ, ಎಮೋಷನಲಿ ಕನೆಕ್ಟ್ ಆಗ್ಬಿಡ್ತಾರೆ. ಇನ್ನು ಈ ಗೇಮ್ನಲ್ಲಿ 50 ಟಾಸ್ಕ್ಗಳಿರ್ತವೆ. ಈ ವೇಳೆಗಾಗಿಯೇ ಗೇಮ್ ಆಡುವವರು ಅವರ ಕಂಟ್ರೋಲ್ನಲ್ಲಿ ಇರಲ್ಲ, ಕಂಪ್ಲೀಟ್ ಆಗಿ ಕೊರಿಯನ್ ಲವ್ವರ್ ಕೈಯಲ್ಲಿರ್ತಾರೆ. ಆಟ ಆಡುವವರ ಮನಸ್ಥಿತಿಯೇ ಬದಲಾಗಿ ಬಿಡುತ್ತೆ. ಈ ಕೊರಿಯನ್ ಲವ್ವರ್ ಅನ್ನೋ ಆನ್ಲೈನ್ ಗೇಮ್ ಟಾಸ್ಕ್ಗಳನ್ನ ನಿಶಿಕಾ, ಪ್ರಾಚಿ, ಪಾಕಿ ಮೂವರು ತುಂಬಾ ದಿನದಿಂದ ಈ ಆಟವನ್ನ ಮಕ್ಕಳು ಆಡ್ತಾ ಇದ್ರು. ಅಂತೂ ಅವರ ಆಟದ ಟಾಸ್ಕ್ ಎಂಡ್ಗೆ ಬಂದಿತ್ತು. ಫೆಬ್ರವರಿ 3ನೇ ತಾರೀಕಿಗೆ ಅವರ 50ನೇ ಟಾಸ್ಕ್ ಕಂಪ್ಲೀಟ್ ಆಗಿತ್ತು. ಮೂವರಲ್ಲೂ ಒಂದು ವಿಧವಾದ ಮನಸ್ಥಿತಿ ಉಂಟಾಗಿತ್ತು. ಅದರಲ್ಲಿ ಮಧ್ಯ ವಯಸ್ಸಿನವಳಾದ ಪ್ರಾಚಿ ಆ ಇಬ್ಬರು ಅಕ್ಕ ತಂಗಿಗೆ ಡೆತ್ ಕಮಾಂಡರ್ ಆಗಿದ್ಲು. ಅವಳೇ ಗೇಮ್ನ ಲೀಡರ್ ಆಗಿದ್ಲಂತೆ. ಈಕೆಗೆ ನೈಟ್ ಎಲ್ಲ ಅವರಿಬ್ಬರ ಸಾವಿನ ದಾರಿಗೆ ತರಲು ಪ್ರೇರೇಪಿಸಿದ್ಲು ಎನ್ನಲಾಗ್ತಿದೆ. ಫೆಬ್ರವರಿ 4ನೇ ತಾರೀಕು ಬೆಳಗಿನ ಜಾವ 2:30 ಗಂಟೆ ಸಮಯಕ್ಕೆ ಆ ಮೂವರು ಅಕ್ಕ ತಂಗಿ ಅವರಿದ್ದ ಮನೆಯ 9ನೇ ಮಹಡಿ ಏರಿದ್ರು. ಅಷ್ಟು ಮೇಲೆ ಹೋಗೋಕೆ ಅವರು ಏಣಿಯನ್ನ ಬಳಸಿದ್ರು ಎನ್ನಲಾಗ್ತಿದೆ.
ಅಷ್ಟು ಬೆಳಗ್ಗೆಯೇ ಆ ಮೂವರು ಮೂರನೇ ಫ್ಲೋರ್ನಿಂದ ಜಿಗಿದು ಜೀವ ಬಿಟ್ಟಿದ್ದಾರೆ. ಆ ಸ್ಥಳದಲ್ಲಿ ಒಂದು ಸಣ್ಣ ಲೆಟರ್ ಸಿಕ್ಕಿತ್ತು. ಅದರಲ್ಲಿ ಮಮ್ಮಿ ಪಪ್ಪ ಕ್ಷಮಿಸಿ ಅನ್ನೋ ಕರುಳು ಹಿಂಡುವಂತಹ ಅಕ್ಷರಗಳಿದ್ವು. ಅಪ್ಪ, ನಾವು ಆಟವನ್ನ ಬಿಡಲು ಸಿದ್ಧರಿಲ್ಲ, ನಮಗೆ ಕೊರಿಯನ್ ಭಾಷೆಯನ್ನ ಬಿಡಲು ಸಾಧ್ಯವಿಲ್ಲ, ಕೊರಿಯನ್ ನಮ್ಮ ಜೀವನವಾಗಿದೆ, ಪ್ರಾಣವಾಗ್ಬಿಟ್ಟಿದೆ, ಕೊರಿಯನ್ ನಮಗೆ ಎಲ್ಲವೂ ಆಗಿದೆ, ನೀವು ಅದರಿಂದ ನಮ್ಮನ್ನ ಬೇರ್ಪಡಿಸಲು ಸಾಧ್ಯವಿಲ್ಲ, ನಾವು ನಮ್ಮ ಜೀವನವನ್ನ ಇಲ್ಲಿಗೆ ಮುಗಿಸ್ತಿದ್ದೀವಿ ಅಂತ ಬರೆದಿದ್ದಾರೆ. ಕೈನಲ್ಲಿ ಮೊಬೈಲ್ ಇದ್ರೆ ಇಡೀ ಜಗತ್ತೇ ನಮ್ಮ ಕೈನಲ್ಲಿದ್ದಂತೆ ನಿಜ. ಹಾಗೆಯೇ ಸಾವು ಬದುಕು ಸಹ ಮೊಬೈಲ್ಗೆ ಕೊಟ್ಟು ಬಿಟ್ರೆ ಬದುಕಿಗೆ ಇನ್ನೆಲ್ ಬದುಕಿರುತ್ತೆ. ಮಕ್ಕಳಿಗೆ ಬದುಕುವ ದಿಕ್ಕು ತಿಳಿಸೋದು, ಅವರ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕೋದು ಪೋಷಕರ ಕರ್ತವ್ಯ. ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ, ಅವರ ಚಲನವಲನದ ಮೇಲೆ ಗಮನ ಇದ್ರೆ ಇಂತಹ ದುರಂತಗಳನ್ನ ತಡೆಯೋಕೆ ಸಾಧ್ಯವಿದೆ.